ನಮಸ್ಕಾರ ರೀ ಅಣ್ಣಾರ.
ಬರ್ರಿ, ನಮಸ್ಕಾರ. ನೀವ್ ಯಾರಂತ ಗೊತ್ತಾಗ್ಲಿಲ್ಲವ ನಮಗ.
ನಾವ ರೀ ಈ ಗಂಗಮ್ಮ ಅಲ್ಲ, ಅವ್ರ ಸೊಸ್ತ್ಯಾರು ಅಣ್ಣನ ಹೆಂಡ್ತಿ ನಾನು.
ಓ, ನಮ್ಮ ಸರೋಜವ. ಹಂಗಾದ್ರ ನಮ್ಮ ಸಾವಿತ್ರವರ ಅಣ್ಣ ಅಣ್ಣನ ಹೆಂಡತಿ ಅಂದಂಗಾತು. ಆಯ್ತು ಕೂಡ್ರಿ ಬಿ, ಯಾಕ ದೂರ ಬಂದಿರಿ?
ಅಣ್ಣಾರ, ನಮ್ಗೆ ಅನ್ಯಾಯ ಆಗೈತಿ, ಅದಕ್ಕೆ ನಿಮ್ಮ ಹತ್ರ ನ್ಯಾಯ ಕೇಳ್ಕಂತ ಬಂದೀನಿ ರೀ.
ಯಾಕವಾ ಮತ್ತ ಆಸ್ತಿ ಪಾಲಿಗೆ ನಿಂತ್ರನ ಸರೋಜವಾರ ಮತ್ತ? ಆದ್ರ ಅಂಥವ್ರಲ್ಲಲ್ಬಿ ಅವ್ರು ಹೆಣ್ಮಕ್ಳು. ಅಯ್ಯೋ, ನಮ್ಮ ತಂಗಿಯರಿಬ್ರು ಬಹಳ ಸ್ವಾಭಿಮಾನಿ ರೀ. ಅವ್ರು ಯಾವತ್ತೂ ಯಾರನ್ನೂ ಏನು ಕೇಳದವ್ರಲ್ಲ.
ನನಗೆ ಗೊತ್ತೈತ್ರಿ, ನಿಮ್ಮ ತಂಗಿಯರ ಬಗ್ಗೆ ಹಾಡು ಹೊಗಳಕ್ಕೆ ಹೋಗ್ಬೇಡ್ರಿ, ನೀವು ಸುಮ್ ಕುಂದ್ರಿ, ನಾ ಮಾತಾಡ್ತೀನಂತ. ಹಿರಿಯರ ಆಸ್ತಿ ಅದು ಕೇಳಿದ್ರಂದ್ರ ಇನ್ನೂ ಸುಖ ಐತ್ರಿ. ಈಗ ಸರೋಜವನ ಮಗಳು ರೇಣವನ್ನ ನನ್ನ ಮಗಗೆ ತಗೊಂಡಿದ್ದೆ.
ಹೌದ್ ಬಿ, ನಾನು ಅದು ಮಣ್ ಕೊಡಾಕ ಬರ್ಬೇಕಂದ್ಯಾ, ನನ್ಗೂ ಒಂದ್ ಸ್ವಲ್ಪ ಆರಾಮದ ಇದ್ದಿದ್ದಿಲ್ಲವ. ಅಂದ್ರು ಪಾಪ ಸಣ್ಣ ವಯಸ್ಸಿನ್ಯಾಗ ಹಿಂಗೆಲ್ಲ ಆಗ್ಬಾರ್ದಿತ್ತು ನೋಡದು. ಏನೋ ಈಗ ಗುಳಾಶ್ ಗಾಡಿಗೆ ಹೈತಿತ್ತವು ಏನಮ್ಮ ಪಾಪ.
ಏನು ಮಾಡಿದ್ರಿ ನನ್ನ ಮಗಂದು ಆಯುಷಿನ ಆಟಿತ್ತು, ಏನು ಕತಿನೋ ಒಟ್ನಾಗ ನನ್ನ ಮಗ ಹೋಗಿ ನೈಟ್ ಎಲ್ಲ ಆತು. ಹೋದ ಹೋದ ಹಡ್ಯಾಕಂತೇಳಿ ಕಳ್ಸಿಕೊಟ್ಟಿನ್ರಿ. ಏನೇ ಇನ್ನ ಕೂಸು ಸಾಂದೈತಿ, ನನ್ನ ಮಗನ ನೆನಪು ಆಗ್ಬಾರ್ದು ಅಂತೇಳಿ ಇನ್ನೊಂದಿಷ್ಟು ದಿನ ತವ್ರ ಮನ್ಯಾಗ ಇರೋಳಕ್ಕಂತ ಹೇಳಿ ಬಿಟ್ಟಿನ್ರಿ. ಕಾಲಾಗ ಹೆಂಗಾದ್ರು ಅವ್ರ ಅಕ್ಕಂದು ಲಗ್ನ ಐತಿ, ಆ ಲಗ್ನ ಮಾಡಿ ಬರೋಳಕ್ಕಂತೇಳಿ ಬಿಟ್ಟೆ ನಾನು. ನಾವು ಎಷ್ಟು ಹೊಟ್ಟೆ ಉರ್ಕೊಂತೀವಿ ಅಂತ ನಮಗೆ ಗೊತ್ತೈತ್ರಿ. ಈಗ ಅವ್ರ ಅಕ್ಕನ ಲಗ್ನದಾಗ ಯಾವನ ಅವನ ಕೈಲಿ ತಾಳಿ ಕಟ್ಟಿಸ್ಕೊಂಡಾಳ್ರಿ ಈಕಿ.
ಏ ಹೌದ್ ಬಿ, ನಮ್ಮ ಹುಡುಗ ಹೋಗಿದ್ದ ಲಗ್ನಕ್ಕ, ಬಂದು ಹೇಳಿದ ಅಲ್ಲ ಮಲ್ಲಪ್ಪ ಮಾಸ್ತರ್ನ ತಮ್ಮ ಹಂಗತಿ ಮಾಡಬಾರ್ದಿತ್ತು.
ಮನ್ಯಾನ ಹಿರಿಯರು ಸುದ್ದಿದ್ರಂದ್ರ ಹಿಂಗ್ಯಾಕೆ ಆಕಿತ್ರಿ? ಇವರು ಸಡ್ಲು ಬಿಗು ನೋಡ್ಕೊಂಡು ಅವ್ರು ಮಾಡ್ತಾರ, ಅದು ಹೆಂಗ್ರಿ? ಇನ್ನೊಂದು ಹೆಣ್ಣಿಗೆ ತಾಳಿ ಕಟ್ಬೇಕಂದ್ರ ಅದು ಹೆಂಗೆ ಕಟ್ತಾರ ಹೇಳಿ ನೋಡುನು. ನಮ್ಮ ಸೊಸಿ ಒಪ್ಪಿಗೆ ಇರ್ಲಾರ್ದ ಕಟ್ಟೇನ ನಾವ, ಹೇಳ್ರಿ ನೋಡುನು.
ಏ ಇಲ್ವಾ, ಆ ಹುಡುಗಿಗೆ ಏನು ಗೊತ್ತೇ ಇಲ್ಲ ಅಂತ ಹಿಂಬರ್ಕಿ ಬಂದ್ ಹಂಗ ಬಡ ಬಡ ತಾಯಿ ಕಟ್ಟಿ ಬಿಟ್ನಂತ. ಹಾ.
ಎಲ್ಲ ಸುಳ್ಳು ಮಾತ್ರಿ. ಹರಿದು ಹುಡುಗಿ ಬ್ಯಾಡ ಇನ್ನ ಅಂಥೇಳಿ ನಾ ಏನಂದೆ, ನನ್ನ ಮಗಂದು ಒಂದು ಹಿರಿಯ ಒಂದು ಲಗ್ನ ಆಗಿತ್ತು, ಅವನ ಹೆಂಡತಿ ಅವ್ನು ಬಿಟ್ಟು ಹೋದ್ಲು. ಅದಕ್ಕೆ ನಾ ಏನಂದೆ, ನನ್ನ ಮಗನೂ ಕೇಳಿದೆ, ಮತ್ತು ನಾವು ಲಗ್ನ ಮಾಡ್ಕೋತೀನಪ್ಪ, ಮಾಡ್ಕೊಂಬಿಡಪ್ಪ, ನಾಳೆ ಆಕಿ ಕತಿ ಹೆಂಗೆ, ಆ ಕೂಸಿನ ಕತಿ ಹೆಂಗೆ ಅಂತಂದೆ. ನನ್ನ ಮಗ ದೊಡ್ಡ ಮನಸ್ಸು ಮಾಡಿ ಹ್ಞೂ ಯವ್ವ ಅಂತಂದ. ಬಂದು ಕೇಳಿದ್ರು ಇವ್ರನ್ನ ಮುಕ್ಳಿತಿರು ಅಡ್ಡಾಡಿದ್ರು, ನನ್ನ ಮಾತು ಕೇಳಲಿಲ್ಲ. ಯಾಕಂತ ನನಗೆ ಈಗ ಗೊತ್ತಾತ್ರಿ, ಆ ಹುಡುಗನ ಕೂಡ ಈಕಿಗೇನೋ ಇತ್ತು ಅಂದಲ್ಲಿನ ನನ್ನ ಮಗನು ಅಲ್ಲಿ ಅಂದ್ಲಿಕಿ.
ಓ ಹೌದನ್ಬಿ, ನಮ್ಗೇನ್ ಗೊತ್ತಿಲ್ವಾ ಇದ್ರ ಬಗ್ಗೆ?
ಇಂಥದ್ದೆಲ್ಲ ಹೆಂಗೆ ಹೇಳ್ತಾರ್ರಿ, ಎಲ್ಲ ಮುಚ್ಕೊಂತಾರ. ಈಗ ನೋಡಿದ್ರ ಆ ಮಲ್ಲಪ್ಪ ಮಾಸ್ತರ್ನ ತಮ್ಮನ ಕೂಡ ಲಗ್ನ ಆಗ್ಯಾಳ. ಹೆಂಗ್ರಿ ಆತೀಕೆಲ್ಲ ಲಗ್ನ ಆದ್ಲು, ನನ್ನ ಮೊಮ್ಮಗಳ ಕತಿ ಹೆಂಗ? ಅದು ದಿಕ್ಕಿಲ್ಲಾರ ಪ್ರದೇಶ ಆಕೈತಿ ನನ್ನ ಮೊಮ್ಮಗಳು. ಅದಕ್ಕೆ ನ್ಯಾಯ ಕೊಡ್ಸವ್ರ ಯಾರ್ರಿ? ಅದಕ್ಕೆ ನಾನು ಸೀದಾ ಅವ್ರ ಮನೆಗೆ ಹೋಗ್ಲಿಲ್ಲ, ನಿಮ್ಮ ಮನೆಗೆ ಬಂದೆ. ಏನೋ ನನಗೆ ನ್ಯಾಯ ಕೊಡಿಸ್ತೀರಿ ಅಂತೇಳಿ. ನಾಳೆ ಈಗೆಲ್ಲ ತಾಳಿ ಕಟ್ಟಿಸ್ಕೊಂಡು ಹೊಕ್ಕಳ, ಅವ ಯಾಕ್ರಿ ಆ ಮಗಳನ್ನ ತಪ್ಕೊಂತಾನ? ಇನ್ನೊಬ್ರು ಖುಷಿನ ತಮ್ಮ ಕೂಸಂತ ಹೆಂಗೆ ಒಪ್ಕೊಂತಾರ್ರಿ ಹೇಳಿ ನೋಡುನು. ಮತ್ತು ನನ್ನ ಮೊಮ್ಮಗಳು ದಿಕ್ಕಿಲ್ಲಾರ ಪ್ರದೇಶ ಹೇಗೆ ಹೋಗುತ್ತ? ಅದಕ್ಕೆ ನೀವು ನ್ಯಾಯ ಕೊಡಿಸ್ರಿ.
ಹೌದು ಹೌದು, ನೀ ಹೇಳುದು ಬರೋಬ್ಬರಿ ಐತಿವ. ಆಯ್ತು ತಡಿ, ಗಂಗಾವಕ್ಕನ್ ಕರೆಸ್ತೀನಿ, ಹಂಗ ರೇಣವನ್ನ ಕರೆಸ್ತೀನಿ, ಮತ್ತು ಅವ ಅಣ್ಣನ ಕರೆಸ್ತೀನಿ, ಏನಂತಾರೆ ನೋಡು.
ಹ್ಞೂ ರೀ, ನೀವು ನ್ಯಾಯ ಕೊಡಿಸ್ತೀರಿ ಅಂತ ಬಂದೀನಿ. ಈಗ ಸುಮ್ಮನೆ ನಮ್ಗೆ ಬಾಯಿ ಹೊತ್ತಾಳ ಮಾಡ್ತಾರ, ನಮ್ಮದು ಒಂದಿಟ್ಟು ಬಾಯಿ ಜೋರ ರೀ, ಅದಕ್ಕೆ ಹೊತ್ತಾಳ ಮಾಡ್ತಾರೆ ನಮ್ಮ ಬಾಯಿನ. ನನ್ನ ಮೊಮ್ಮಗಳು ನನಗೆ ಕೊಡಿಸ್ಕೊಟ್ಬಿಟ್ರಿ. ಆಕಿ ಏನಾರ ಯಾಕೆ ಹಾಳು ಬಾಯಿ ಬೀಳೊಳಕ್ಕೆ ಆಕಿ ತನ್ನ ಸುಖನ ನೋಡ್ಕೊಂಡ್ಲ ನಮ್ರಿ ಏನವ, ನನ್ನ ಮೊಮ್ಮಗಳ ಮಗ ನೋಡ್ಕೊಳ್ಳಲ್ಲ. ಒಳಗ ಏನೂ ಇರ್ಲಾರ್ದ ಅದು ಹೆಂಗ್ರಿ ಒಬ್ಬ ಒಂದು ತಾಳಿ ಕಟ್ತಾನ ಹೇಳ್ರಿ ನೋಡುನು. ಒಳಗೆಲ್ಲ ಅದಿತ್ತು, ಅದಕ್ಕೆ ಒಂದು ಬಣ್ಣ ಸುಣ್ಣ ಹಚ್ಚಿ ಇವರು ಮನೆಯವ್ರು ಹಿಂಗತಿ ಮಾಡಿಬಿಟ್ರು. ಹೋಲಿ ಹಾಕಿ ಏನಾರ ಯಾಕೆ ಮಾಡ್ಕೊಂಡು ನೋಡಕ್ಕೆ, ಒಟ್ಟು ನನ್ನ ಮೊಮ್ಮಗಳನ್ನ ನನಗೆ ಕೊಡಿಸ್ಕೊಡ್ರಿ. ನಿಮ್ಮ ಕೈ ಮುಗಿತೀನಿ ರೀ, ಕಾಲು ಬೀಳ್ತೀನಿ ರೀ ಹಿರಿಯರ.
ಅಳಕ್ ಹೋಗ್ಬೇಡ್ರಿ, ನಾನು ಕರೆಸ್ತೀನಿ. ಏನು ಅನ್ನೋದು ಇತ್ಯರ್ಥ ಮಾಡೋಣಂತ.
ಇದ್ರಾಗ ನಂದೇನು ಸ್ವಾರ್ಥ ಇಲ್ರಿ, ನಾಳೆ ಕೂಸು ಬಡವಾಗತ್ತ. ಆಕೇನು ಚಂದ ಇರ್ತಾಳ, ನಾಳೆ ಅದು ದಿಕ್ಕಿಲ್ಲಾರದ ಪ್ರದೇಶ ಆಗ್ಬಾರ್ದಲ್ರಿ, ಅದಕ್ಕೆ ಇಷ್ಟು ಯೋಚನೆ ಮಾಡಕತ್ತೇನ್ರಿ.
ನನಗೂ ಗೊತ್ತಾಗತ್ತವ ನಿನ್ನ ಸಂಕಟ. ಆತು, ಫೋನ್ ಹಚ್ತೀನಿ ಬಾ ಅಂತ ಹೇಳಿ. ಹಲೋ,
ಹೇಳ್ರಿ ಅಣ್ಣ.
ನಿಮ್ಮ ಅಪ್ಪನ, ನಿಮ್ಮ ಅವನ್ನ ಮತ್ತು ಆಕಿ ರೇಣವನ್ನ, ಆ ಸರೋಜವ್ವ, ನಿಮ್ಮ ತಮ್ಮನ್ನ ಕಳಿಸ್ಕೊಡ್ಲಿ ಮನೆ ಕಡೆ, ಒಂದಿಟ್ಟು ಮಾತಾಡೋದೈತಿ.
ಆದ್ರೆ ಏನಂತ ಹೇಳ್ರಿ?
ಇಲ್ಲಿ ಮನೆ ಕಳಿಸ್ಕೊಡು, ಇಲ್ಲೇ ಮಾತಾಡಕ್ ಬರ್ತತಿ. ಲಗುನ ಬಾ ಅಂತ ಹೇಳು.
ಆಯ್ತಳ.
ಬಾ ಕಾಕ, ಬಾ ಸಿಗೋ, ಕುಂದ್ರ ಬರ್ರಿ.
ಅಯ್ಯೋ ರತ್ನವ, ನೀವ ಬಂದಿಬೆ? ಅಲ್ಲ, ಮನೆಗೆ ಬರೋದು ಬಿಟ್ಟು ಇಲ್ಲಿ ಬಂದಿಯಲ್ಲೇ ನೀನು? ಇನ್ನೇನು ಸಂಬಂಧ ಉಳ್ದತ್ತಂತೇಳಿ ನಿಮ್ಮ ಮನೆಗೆ ಬರೋಣವ ನಾವು? ಯಾಕ ತಂಗಿ, ನಿಮ್ಮ ಹೆಣ್ಮಕ್ಳ ಮನಿ ಐತಿ, ಯಾಕೆ ಹಂಗತಿ ಮಾತಾಡ್ತಿ? ಇನ್ನೇನೈತಿ, ಎಲ್ಲ ಮುಗ್ದ ಬಿಡ್ತಲ್ಲ. ಎಲ್ಲ ಮುಗಿಸೇ ಬಿಟ್ರಲ್ಲ ಒಟ್ರು ಕೂಡಿ. ಯಾಕ ರತ್ನವ, ಏನೇನಾರ ಮಾತಾಡಕತ್ತಿಯಲ್ಲ?
ಮತ್ತೆ ಹಿಂಗ ಬಂದ್ರ ಬಂದಿಂದ ನಮ್ಮ ನ್ಯಾಯ ಕೊಡಿಸ್ರಿ ಅಂತಂದ್ರ ಅದಕ್ಕೆ ಕರ್ಸಿದೆ. ಕುಂದ್ರಿ ಅಕ್ಕ.
ನೀವೇ ಇಬ್ರು ಬಂದಿರಲ್ಲ, ನಿಮ್ಮ ಸೊಸಿ ಎಲ್ಲದಾಳ, ನಿಮ್ಮ ಮಗ ಎಲ್ಲದಾಣ? ಗಣಂದರಿ ಕೆಲಸ ಮಾಡ್ಯಾಳಲ್ಲ, ನಿಮ್ಮ ಮೊಮ್ಮಗಳು ಎಲ್ಲದಾಳ? ರತ್ನವ, ಎಲ್ಲ ಬಿಲ್ ನಾಲಿಗೆ ಎತ್ತಾಗರ ಮಾತಾಡ್ತತಿ, ನೋಡ್ಕೊಂಡು ಮಾತಾಡೋಂದಿಟ್ಟು. ಮರ್ಯಾದೆ ಇದ್ದಾರಿಗೆ ನೋಡ್ಕೊಂಡು ಮಾತಾಡ್ಬೇಕು, ಮರ್ಯಾದೆ ಇಲ್ಲಾರ್ದವ್ರಿಗೆ ಏನ್ ನೋಡ್ಕೊಂಡು ಮಾತಾಡ್ಬೇಕು? ರತ್ನವ, ಮಾತು ಎಲ್ಲಿಂದ ಎಲ್ಲಿಗೆ ಹೊಂಟಾವ? ಯಾಕಪ್ಪ ಶೇಖರಪ್ಪ, ಹೆಂಡತಿಗೆ ಮಾತಾಡಕ್ ಬಿಟ್ಟು ಗಪ್ನ ಕುಂತಿಯಲ್ಲ, ಹೇಳ ನಿನ್ ಹೆಂಡತಿಗೆ ಒಂದಿಟ್ಟು. ಅವ್ರೇನು ಹೇಳ್ತಾರ? ಮಾಡೋದೆಲ್ಲ ಮಾಡಿಬಿಟ್ಟು ಮನ್ಯಾಗ ಮುಚ್ಕೊಂಡ್ ಕುಂತಾನ ನಿಮ್ಮ ಮೊಮ್ಮಗಳು? ನನ್ನ ಮೊಮ್ಮಗಳ ಬಗ್ಗೆ ಮಾತಾಡುವಂಥದ್ದು ಇಲ್ಲ ಇಲ್ಲ ನಿನಗ.
ಒಂದಿಟ ಸುಮ್ಮಿರ್ಬೆ ಯಾಕ, ಒಂದಿಟ್ಟು ಸಮಾಧಾನ ಮಾಡ್ಕೊಂಡು ನೀನು.
ಏನಂತಮ್ಮ ಹೆಂಗ್ ಮಾತಾಡ್ತಾಳ ನೋಡಕಿ?
ಈಗೇನು ಮಾತು ಮಾತು ಬೆಳೆಸ್ಕೊಂತ ಹೋಗುದ ಹೆಂಗ?
ರೇಣವನ್ನ ಕರ್ಕೊಂಬರ್ಬೇಕಿತ್ತು, ಹಂಗ ಸರೋಜವ ಇವನ್ನ ಸೋಮ್ಯನ ಕರ್ಕೊಂಬರ್ಬೇಕಿಲ್ಲ.
ಯಪ್ಪ, ನಾನು ಕರ್ಕೊಂಬರ್ಲಿಲ್ಲ. ಈಗ ಅರ್ಧ ಸತ್ತು ಬದುಕ್ಯಾನ ನನ್ನ ಮಗ. ಹಾಂ, ಅದಕ್ಕೆ ಅದು ಏನಿದ್ರು ನಾನು ಕೂಡ ಮಾತಾಡ್ರಿ. ಈಗ ನೊಂದು ಬೆಂದಾವು ನನ್ನ ಮಗ ಸೊಸಿ ನನ್ನ ಮೊಮ್ಮಗಳು, ಅದಕ್ಕೆ ನಾ ಕರ್ಕೊಂಬಂದಿಲ್ಲ. ಅದು ಏನನ್ನೋ ನನ್ನ ಜೊತೆ ಮಾತಾಡ್ರಿ.
ನೋಡ್ಬೇಕಾ, ಈಗ ಹೆಂಗಾದ್ರೂ ಲಗ್ನ ಆಗ್ಬಿಡ್ತಾ ರೇಣಾ ಒಂದು, ಮುಂದ ನಮ್ಮ ಮೊಮ್ಮಗಳ ಕತಿ ಹೆಂಗ, ನಮ್ಮ ಮೊಮ್ಮಗಳು ಮತ್ತ ಅನಾಥ ಆಕ್ಕಳ ಅಂತೇಳಿ ಅಂತಾರವ ಅವ್ರು. ಈಗ ನಮ್ಮ ಮೊಮ್ಮಗಳನ್ನ ನಮ್ಗೆ ಕೊಟ್ಟು ಬಿಡ್ರಿ, ನಾವ್ ಇರು ಕಲೆ ನಮ್ಮ ಮೊಮ್ಮಗಳು ಹೆಂಗ ಅನಾಥ ಆಕ್ಕಳ, ನಾವ್ ಅನಾಥ ಆಗಕ್ ಬಿಡಂಗಿಲ್ಲ, ಆಕೆ ರೇಣವ್ ಬೇಕಾದ್ ಮಾಡ್ಕೋತ ಹೋಗ್ಕೊಳಕ ಅಂತ ಅಂತಾರ. ಈಗ ಆಕಿ ರೇಣವ ನಮ್ಮ ಮನೆ ಸೊಸಿ ಅಲ್ಲ, ನಾವ್ ಆಕಿ ಬಗ್ಗೆ ಮಾತಾಡಂಗಿಲ್ಲ. ಈಗ ನಮ್ಮ ಮೊಮ್ಮಗಳನ್ನ ಕೊಟ್ರ ಅಂದ್ರ ನಾವ್ ಹೋಗ್ಬಿಡ್ತೀವಿ ಅಂತಾರ ನೋಡು ಹೆಂಗೆ ಈಗ.
ತಮ್ಮ, ಆಕೆ ಹೇಳಿದಟ್ಟ ಕೇಳಿದಿ, ನಾ ಹೇಳಿದ್ದೊಂದಿಟ್ಟು ಕೇಳು. ಕೇಳ್ರಿ ಕೇಳ್ರಿ, ಬಣ್ಣ ಸುಣ್ಣ ಹಚ್ಚಿ ಮಾತಾಡ್ತಾರ ಇಡೀ ಮನೆಯನ್ನವ್ರ. ನನ್ನ ಮಗಗ ಆ ತಗೊಂತ ನೀರು ಏನೋ ಅಂದ್ರ ಬ್ಯಾಡ ಅಂದ್ರು. ಈಗ ನೋಡಿದ್ರ ಇವಂಗ ಲಗ್ನ ಮಾಡ್ಸಿದ್ರು ಮುಂದೆ ನಿಂತ್ಕೊಂಡು ಎಲ್ಲ ಗೊತ್ತೈತಿ ನನಗ ನಾಟಕಿದು.
ಈ ಸುಮ್ರ ಮಾತಾಡಕತ್ತಾರ ಏನ್ ನಿಂದು?
ನೀವು ಸುಮ್ ಕುಂದ್ರಿ, ನಾನು ಹೊಟ್ಟು ಉರ್ದಂಗ ಯಾರ್ದು ಉರ್ದಿಲ್ಲ. ಹಿಡ್ದಿನ ಎಲ್ಲಿ ಹೋಗಿತ್ತೆ ಯಪ್ಪ ಈ ಪ್ರೇಮತ್ವ? ಈಗ ಮೊಮ್ಮಗಳು ನೆನಪಾದ್ಲನ ಈಕಿಗೆ? ನನ್ನ ಮೊಮ್ಮಗಳು ಹೆಣ್ಣು ಹೊಡ್ದಾಳ, ಏ ಹೆಣ್ಣು ಹೊಡ್ದಾಳ, ನಾನು ಮಕ ನೋಡಕ್ ಬರಂಗಿಲ್ಲ ಅಂತೇಳಿ ನೋಡಾಕ್ ಬರ್ಲಿಲ್ಲ ಈಕಿ. ಹುಡುಗಿನ ಒಂದೋ ದಿನ ನೋಡಕ್ ಬಂದಿಲ್ಲ. ಅದೇನೋ ಹೊಡದಿಂದ ಒಂದು ನಾಲ್ಕೈದು ದಿನಕ್ಕೆ ಬಂದ್ಲು ಅಟ್ಟಕರಿ, ಖುಷಿನ ಹಿಂಗ ಮಾಡಿಲ್ಲ ಮುಟ್ಟಿಲ್ಲ. ಈಗ ಮೊಮ್ಮಗಳಾಗ್ಯಾಳ ಈಕಿಗೆ. ಇಡದಿನ ಇಲ್ಲಾರ್ದ ಪ್ರೇಮತ್ವ ಈಗ ಕೆರೆಕತ್ತ ಈಕಿಗೆ.
ಯಾಕ ಅವು ಮಾತಾಡ್ಕೊಂತ ಹೋದ್ರ ಹಂಗ ಒಂದ್ ಒಂದ್ ಆಕ್ಕವ, ಮಾತು ಹಂಗ ಮಾತಿ ಮಾತು ಬೆಳಿತಾವು. ಈಗ ನೀವು ಒಂದ್ ಅಂತೀರಿ, ಅವರು ಒಂದ್ ಅಂತಾರ. ಈಗ ಇದೆಲ್ಲ ಬಿಡ್ರಿ, ಈಗ ಮುಂದಿಂದು ಹೆಂಗ್ ಯಾಕ ಇದಕ್ಕೊಂದ್ ದಾರಿ ಮಾಡ್ಬೇಕಲ್ಲ.
ದಾರಿ ಮಾಡಕ್ಕೇನಿತ್ತಮ್ಮ, ತಾಯಿ ಮಗಳನ್ನ ನಾವು ಅಗಲಸಂಗಿಲ್ಲ. ಇನ್ನು ಎದಿ ಹಾಲು ಕುಡಿ ಕೂಸು. ಯಪ್ಪ, ಇನ್ನೂ ಕಣ್ಣು ಬಿಟ್ಟು ಜಗತ್ ನೋಡಿಲ್ಲ ಅದು. ಅಂತ ಖುಷಿನ ಎತ್ಕೊಂಡು ಹೋಗಿ ಏನು ಮಾಡ್ತಾಳೆ ಈಕಿ? ನಾಳೆ ಏನು ಕಿನ್ನಾರ ಆದ್ರೆ ಏನು ಮಾಡೋದು? ಅಂತೀರಿ. ನಾಳೆ ಅವ್ರ ಯಾಕ ಇನ್ನೊಬ್ರು ತಮ್ಮ ಮಗಳು ಅಂತೇಳಿ ಒಪ್ಕೊಂತಾರ, ನನ್ನ ಮೊಮ್ಮಗಳ ಅನಾಥ ಆಗಂಗಿಲ್ಲನು? ನೋಡ್ತಮ್ಮ, ತಾಯಿ ಮಗಳನ್ನ ಅಗಲ್ಸಕ ನನಗೆ ಇಷ್ಟ ಇಲ್ಲ. ಇನ್ನೂ ಸಾಂದೈತಿ ಕೂಸು. ನನ್ನ ಮೊಮ್ಮಗಳು ಏನೂ ತಪ್ಪು ಮಾಡಿಲ್ಲ ತಮ್ಮ. ತಪ್ಪು ಮಾಡ್ಲಾರ್ದ ಎಲ್ಲರ ಕೈಲಿ ಅನಸ್ಕೊಳಕತ್ತಾಳ ಅನ್ನೋ ಅವ್ರು ಅಂತಿರ್ತಾರ. ಆದ್ರೆ ನನ್ನ ಮೊಮ್ಮಗಳು ಏನು ಅನ್ನೋದು ನನಗೆ ಗೊತ್ತೈತಿ. ನೋಡಪ್ಪ, ಈಗ ಅದು ಸಾಂದೈತಿ, ಈಗ ಕಳ್ಸಂಗಿಲ್ಲ. ನಾಳೆ ನನ್ನ ಮರಿಮೊಮ್ಮಗಳು ಆಕಿ ದೊಡ್ಡಕ್ಕೆ ಅಲ್ಲಿ, ನಾಳೆ ಆಕಿ ಅಜ್ಜ ಅಮ್ಮನ ಬೇಕಾತಂದ್ರ ಹೋಗೋಳಕ. ಈಗ ಅಂಕರು ಕಳ್ಸಂಗಿಲ್ಲ. ಅದೇನು ಗೊತ್ತಿಲ್ಲ, ಇನ್ನೊಬ್ರು ಮನ್ಯಾಗ ನಾ ಯಾಕೆ ಬಿಡ್ಲಿ ನನ್ನ ಮೊಮ್ಮಗಳನ್ನ, ನಾ ಕರ್ಕೊಂಡು ಹೋಗ್ತೀನಿ. ನೋಡುವ, ನಿನ್ನ ಮೊಮ್ಮಗಳು ನೀ ಕೇಳ್ತಿ, ನಿನಗೂ ಅಧಿಕಾರ ಐತಿ, ನಾವು ಬ್ಯಾಡ ಅನ್ನಂಗಿಲ್ಲ. ಆದ್ರೆ ಇನ್ನೂ ಎಳೆ ಕೂಸೈತಿ, ಈಗ ಅಂಕರು ಕಳ್ಸಂಗಿಲ್ಲವ. ಅದು ಒಂದಿಟ್ಟು ತಿಳುವಳಿಕೆ ಬರಲಿ, ತಿಳುವಳಿಕೆ ಬಂದಿಂದ ಆ ಜಪಾನ ಜತ್ನ ಮಾಡಿ ನಿನ್ನ ಮನೆಗೆ ಕಳಿಸ್ತೀವಿ. ತಮ್ಮ, ಇದಕ್ಕೆ ಏನಂತಿ ನೀನು?
ಬರೋಬ್ಬರಿ ಐತಿ ಅಕ್ಕ, ಆತು ಆಟ ಮಾಡಕ್ ಬರ್ತೈತಿ. ನೋಡ್ವಿ ಮತ್ತ ಆಕಿ ಯಾಕೆ ಕೇಳುದು ಬರೋಬ್ಬರಿ ಐತಿ, ಇನ್ನು ಎಳೆ ಕೂಸು ಐತಿ, ಅದು ಹೆಂಗ್ ಕಳಿಸ್ತಾರ ಅವರು? ಹಾ.
ಇನ್ನು ಹಾಲು ಕುಡಿತೈತಿ, ಹೆಂಗ್ ಬಿ ಅದು? ಬೆಳೆಯೋ ಕೂಸು ಇನ್ನು ನೆತ್ತಿ ಮ್ಯಾಗಿನ ಮಾಸಾರಿಲ್ಲ. ನೀನು ಯೋಚನೆ ಮಾಡ್ವಿ.
ಏ ಅದೇನು ನನಗೆ ಗೊತ್ತಿಲ್ರಿ, ನನ್ನ ಮೊಮ್ಮಗಳು ಬೇಕಂದ್ರೆ ಬೇಕಾ. ನಾಳೆ ಗಂಡನ ಕೂಡ ಹೋಗ್ಬಿಡ್ತಾಳ. ನಾಳೆ ಅವರು ಈ ಖುಷಿನ ಯಾಕೆ ಎತ್ಕೊಂಡ್ಬಂದಿ ಅಂತೇಳಿ ಮತ್ತು ನಾನು ಮೊಮ್ಮಗಳನ್ನ ಪರದೇಶಿ ಮಾಡಿದ್ರೆ ಅದೇನು ಗೊತ್ತಿಲ್ಲ. ನನ್ನ ಮೊಮ್ಮಗಳು ಬೇಕಂದ್ರೆ ಬೇಕಾ. ಅಟ್ಟಕ್ಕೂ ನಮ್ಮನ್ನ ಕೇಳಾರ್ದ ಲಗ್ನ ಆದ್ಲಕ್ಕಿ. ನೋಡುವ, ಯಾರಿಗೂ ಏನು ಗೊತ್ತಿದ್ದಿದ್ದಿಲ್ಲ. ನಾವೇನ ಆಕಿದು ಲಗ್ನ ಅಂಕರು ನಿಂತು ಮಾಡಿಸಿಲ್ಲ. ನೋಡುವ, ಅದು ಏನು ದೈವ ಸೃಷ್ಟಿನೋ ಏನೋ ನಮಗೆ ಗೊತ್ತಿಲ್ಲ. ಆ ಹುಡುಗ ಬಡ ಬಡ ಬಂದು ನನ್ನ ಮೊಮ್ಮಗಳಿಗೆ ತಾಳಿ ಕಟ್ಟಿದ. ಇನ್ನೇನು ಈಗ ಒಮ್ಮೆ ಹೆಣ್ಣಿನ ಕುದಿಗೆ ತಾಳಿ ಬಿದ್ದಿಂದ ಮುಗಿದು ಹೋತ, ಇನ್ನೇನು ಮಾಡೋಕ್ಕಾಗತ್ತಾ? ಆಯವ್ವ ನೋಡು, ನಿನಗೂ ಸಿಟ್ಟು ಮಾಡ್ಕೊಳಕ್ಕೆ ಹೋಗ್ಬೇಡ. ನಿನ್ನ ಮೊಮ್ಮಗಳನ್ನ ನಿನ್ನ ಮನೆಗೆ ಕಳಿಸ್ತೀವಿ ಆತ. ಒಂದು ಸ್ವಲ್ಪ ದಾರ್ದಾಗ್ಲಿ ಬೇ.
ನೋಡುವ, ಯಾರೋ ಮಾಡಿದ ತಪ್ಪಿಗೆ ಖುಷಿಗೆ ಶಿಕ್ಷೆ ಕೊಡ್ಬೇಡ್ರಿ. ಆಕೆ ಆಗಕ್ಕ ಹೇಳೋದು ಬರೋಬ್ಬರಿ ಐತಿ. ಇನ್ನೊಂದ್ ಸ್ವಲ್ಪ ದಿನ ತಾಯಿ ಕೂಡ ಇರ್ಲಿ. ನಾಳೆ ಅದು ಎದಿ ಹಾಲು ಬಿಟ್ಟಿಂದ ಒಂದ್ ಸ್ವಲ್ಪ ಉಣ್ಣುವಂಗ ಆತಂದ್ರ ನಾನ ಮುಂದೆ ನಿಂತು ಆ ಖುಷಿನ ತಂದು ನಿಮ್ಮ ಮನಿಗ್ ಬಿಟ್ಟು ಹೋಗ್ತೀನಿ. ಆತವ? ಆತ್ ತಗೋರಿ.
ಅದು
ಏ ಸುಮ್ಕುಂದ್ರ, ಅವ್ರು ಹೇಳೋದು ಬರೋಬ್ಬರಿ ಐತಿ. ಆ ಎಳೆಯ ಖುಷಿನ ತಂದು ಏನ್ ಮಾಡ್ತಿ? ಅದನ್ನ ಜೋಪಾನ ಜತ್ನ ಮಾಡೋರು ಯಾರು? ನೀನ್ ನಮಗ ಎಳೆ ಸರಿಯಾಗಿ ಅಡಿಗೆ ಮಾಡಿ ಹಾಕಂಗಿಲ್ಲ, ಅಂತದ್ರಾಗ ಖುಷಿನ ಜೋಪಾನ ಮಾಡ್ತಾಳಂತ. ಆಯ್ತು ತಗೋರಿ ಹಿರಿಯರ್, ಆಟ ಮಾಡೋಣಂತ.